ಕಾಂಗ್ರೆಸ್ ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿಗೆ ಇಡಿ ಬಿಗ್ ಶಾಕ್. ಬೆಂಗಳೂರಿನ ಮಾರತ್ಹಳ್ಳಿಯ ನಿವಾಸದ ಮೇಲೆ ಇಡಿ ರೇಡ್. ಬೆಂಗಳೂರಿನಲ್ಲಿ 5 ಕಡೆ ದಾಳಿಯನ್ನ ನಡೆಸಿದ್ದ ಇಡಿ ಅಧಿಕಾರಿಗಳು. ಸುಬ್ಬಾರೆಡ್ಡಿಗೆ ಸಂಬಂಧಿಸಿರುವಂತಹ 5 ಕಡೆ ರೇಡ್ ಅನ್ನ ಮಾಡಿದ್ದಾರೆ ಇಡಿ ಅಧಿಕಾರಿಗಳು. ಸೊ ಬಾಗೇಪಲ್ಲಿ ಕ್ಷೇತ್ರದ ಕಾಂಗ್ರೆಸ್ ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿಯವರು ಬಿಸ್ನೆಸ್ ಪಾರ್ಟ್ನರ್ಸ್ಗಳ ಮೇಲೂ ಕೂಡ ಇಡಿ ದಾಳಿಯನ್ನ ನಡೆಸಿದೆ. ಅವರ ಮನೆ ಮೇಲೆ ಮಾತ್ರವಲ್ಲ, ಅವರ ಬಿಸ್ನೆಸ್ ಪಾರ್ಟ್ನರ್ಸ್ಗಳ ಮೇಲೂ ಕೂಡ ದಾಳಿಯನ್ನ ನಡೆಸಿದ್ದಾರೆ ಇಡಿ ಅಧಿಕಾರಿಗಳು. ಕುಟುಂಬ ಸದಸ್ಯರು ಹೊಂದಿರುವಂತಹ ವಿದೇಶಿ ಆಸ್ತಿ ಸಂಬಂಧ ದಾಳಿಯನ್ನ ನಡೆಸಿರೋದು. ಸೊ ಇವರು ವಿದೇಶದಲ್ಲಿ ಯಾವ್ಯಾವ ತರದ ಆಸ್ತಿಯನ್ನ ಮಾಡಿದ್ದಾರೆ, ಇವರ ಸಂಬಂಧಿಕರು ಯಾವ ತರ ಆಸ್ತಿಯನ್ನ ಮಾಡಿದ್ದಾರೆ ಅಥವಾ ಏನೇನು ಹೇಗೆ ಆಸ್ತಿಯನ್ನ ಹೊಂದಿದ್ದಾರೆ, ಅದರ ಆಧಾರದ ಮೇಲೆ ಇಡಿ ದಾಳಿಯನ್ನ ನಡೆಸಿದೆ. ವಿದೇಶದಲ್ಲಿ ಬ್ಯಾಂಕ್ ಅಕೌಂಟ್ ಹಾಗೆ ಹೂಡಿಕೆ ಮಾಡಿರುವಂತಹ ಸುಬ್ಬಾರೆಡ್ಡಿ ಅವರು ಸೊ ಮಲೇಷಿಯಾ, ಹಾಂಗ್ಕಾಂಗ್, ಜರ್ಮನಿಯಲ್ಲಿ ಆಸ್ತಿಯನ್ನ ಹೊಂದಿದ್ದಾರೆ ಸುಬ್ಬಾರೆಡ್ಡಿ. ಸೊ ಫೇಮ್ ಸೆಕ್ಷನ್ 37 ಉಲ್ಲಂಘನೆ ಹಿನ್ನೆಲೆಯಲ್ಲಿ 5 ಕಡೆ ದಾಳಿಯನ್ನ ನಡೆಸಿದ್ದಾರೆ.